ಬಂದುಲೆ ನಮ್ಮೊಟ್ಟುಲ್ಲೇರು ಆ ನಾಟಕ ರಚನೆಗಾರ ಹರೀಶ್ ಪಡುಬಿದ್ರಿ ಸರ್ ನಮಸ್ತೆ.
ನಮಸ್ತೆ.
ಸರ್, ಇದು ಈ ಪ- ಆ, ನಾಟಕ ಬರೆಯೋದಿಲ್ಲ, ಈ ಒಂದು ನಾಟಕ ಬರೆಯಪ್ಪನು ಬಂಡ ಬರ ಕಷ್ಟದ ವಿಷಯ. ಈ ಬರೆನಾಗ ಸಹನೆ ಬೋಡಿಗೆ ಒಂದೇ ನೆಂಜೀರು ಒಂಜಿ ಮೇಡೆ ಮಲ್ಪರ್.
ಪನ್ನಗ ಅವು ನಾಟಕ ಪನ್ನಗ ಅವು ಒಂಜಿ ಕೆಲವೊಂಜಿ ನಮ್ಮ ಈ ಒಂಜಿ ಒಂಜಿ ಸ್ಟೋರಿ ಒಂಜಿ ಪಂದ್ ನಮ್ಮ ಮೈಂಡ್ ಕುಲ್ದಿತ್ತಂಡ ಅವೇನು ನಮ್ಮ ಒರಿಯೇ ಕುಲೊಂದು ಅತ್ರ ಒಂಜಿ ಕಡಲ ಬರಿಟ್ ಕುಲೊಂದ ಅತ್ರ ಏಕಾಂತ ಹೊಡಿತದ ಐತ ಬಗ್ಗೆ ಆಲೋಚನೆ ಮಲ್ತು ಮಲ್ತದು ಒಂಜಿ ಅವೇನೊಂಜಿ ನಿರ್ದಿಷ್ಟ ಮಟ್ಟೋಡು ಕನತದ ಅವೇನೊಂಜಿ ನಾಟಕದ ರೂಪೋಡು ಬರೆಯರೆ ಆಪುಂಡು. ಅಂಚ I ಒಯ್ಕ್ಲ ತಾಳ್ಮೆ ಬೋಡು, ಸಹನೆ ಬೋಡು, ಬೊಕ ವಾತಾವರಣ ಎಡ್ಡೆ ಬೋಡು, ಬೊಕ ಮನಸ್ಸು ಬಾರಿ ನೆಮ್ಮದಿ ಇಪ್ಪೋಡು, ಅಂಚತ್ನ ಬರೆಯರೆ ಆಪುಂಡು.
ಈ ಒಂಜಿ ಏತ್ ನಾಟಕ ಬರುತ್ತೆ?
ಸಾಧಾರಣ ಒಂಜಿ ಯಾನ ಇರುವತ್ತ ಆಜಿ ನಾಟಕ ಮುಟ ಬರೆ.
ಐಟ್ ಫೇಮಸ್ ಆತಿ ನಾಟಕ?
ಫೇಮಸ್ ಆತ ನಿಜವಾದ ಈ ಪರ್ದೆದ ನಾಟಕ ಒಪ್ಪುನಾಗ ಎಂಕಲ್ನ ವಿಜಯ ಕಲಾವಿದರ ಈ ನಾಟಕ ತಂಡ ಆವಡು ಒಂದಾಂಡಲ ಕಡಿರಮಗೆ ನಾಟಕ ಮಸ್ತ್ ಫೇಮಸ್ ಆತ ಆ ಟೈಮ್. ಆ ಪಂಡ ಒಂದೊಂದು ಕಿಲೋಮೀಟರ್ಗೆ ಎಂಕುಲು ಆ ನಾಟಕ ಪ್ರದರ್ಶನ ಮಲ್ತೊಂದಿತ್ತು. ಅಂಚ ಕಡಿರಮಗೆ ನಾಟಕ ಐಡ್ ಬೊಕ್ಕ ಐಡ್ ದುಂಬುದ ಬೇಲೆ ತಿಕ್ಕ ಬೊಕ್ಕ ಅಜ್ಜಿಗೇರ್ಲಜ್ಜಿ, ಅಜ್ಜಿಗೇರ್ಲಜ್ಜಿ ಅಂತೂ ಇತ್ತೆಲ್ಲ ಸಾಧಾರಣ ಎರಡ್ ಮೂರ್ ಸಾವಿರ ಎರಡ್ ಮೂರ್ ಸಾವಿರ ಪ್ರಯೋಗ ಆದುಪ್ಪು ಎನ್ನ ಲೆಕ್ಕೊರ್ಲು. ಬೊಕ್ಕ ಅಜ್ಜಿಗೇರ್ಲಜ್ಜಿ ಬೊಕ್ಕ ಪುಲ್ಯಾನಗ ಬೈರಸ್ ಭಾಸ್ಕರಿ ಅಂತ, ಬೈರಸ್ ಭಾಸ್ಕರ್ ಅಂತೂ ಮುನ್ನೂತ್ತ ಎಲ್ಪತ್ತೈದು ಪ್ರಯೋಗ ಎಂಕಲ್ನ ಎಂಕಲ್ನ ವಿಜಯ ಕಲಾವಿದರೇ ಮಲ್ದ. ಬೊಂಬೈಡ್ ಅಂತೂ ಮಸ್ತ್ ಮಾತಾಡಲೆ ಖುಷಿ ಆತನ ಬೈರಸ್ ಭಾಸ್ಕರಿ. ಬೊಕ್ಕ ಐಡ್ ಬೊಕ್ಕ ಲೆಕ್ಕ ತತ್ತಿ ಬೊಕ್ಕ ಬಿಲೆ ಕಟ್ಟರ ಒಂದಿನ ಅಂಚನೆ ಕಂಡುಡರಿ ದಂಡುಡರಿ ಬೊಕ್ಕ ಇತ್ತದ ಪಿರೌಡರಿ ಉಳ್ಳೆ ಅತ್ ಈ ತೊಟ್ಟಿಲ್ ಇಂಚೋಗು ಬಾರಿ ಸೂಪರ್ ಹಿಟ್ ಆಯಿನ ತೊಟ್ಟಿಲ್ ಅಥವಾ ಇತ್ತ ಪ್ರಸ್ತುತ ಎಂಕುಲು ಅಭಿನಯ ಮಲ್ಪರ ತಯಾರಾದ ಅಂಚಿನ ಆ ಅಮ್ಮು ಆ ಮುಂಡರೆ ಪನ್ಪಿನ ನಾಟಕ. ಈ ನಾಟಕ ಈತ ನಾಟಕ ಯಾನ್ ಯಾನ್ ಬರೆಪಿನ ಪನ್ಪಿನ ಇರ್ದಿಲ್ಲ, ಎನ್ನ ಎನ್ನ ಆರಾಧ್ಯದ ಅಪ್ಪ ಶಾರದೆನೆ ಬರೆಪಾದಿನ ಯಾನ್ ಪನ್ಪರೆ ಖುಷಿ ಪಡುವೆ.
ಇದು ಈ ನಾಟಕ ಆ, ವಿಜಯ ಕಲಾವಿದೆರಡು ನಾಟಕ ರಚನೆ ಮಲ್ಪುನ ಅತ್ತಂದೆ ಕಲಾವಿದರ ಪಾತ್ರ ಮಲ್ತೊಂದುಲ್ಲ ಅದೇ ನೆತ್ತ ಬಗ್ಗೆ ಏನು ಅನುಭವ ಅದೇ?
ಪನ್ನ ಸುರೂಟ್ ಯಾನ್ ಆಕ್ಚುಲಿ ಇತ್ತಿ ನಾನು ಯಕ್ಷಗಾನ ನೋಡಿತ್ತೆ. ಯಕ್ಷಗಾನ ನೋಡಿ ಯಾನ್ ಪಡ್ರೆ ಚಂದ ಮೆರಡು ಯಕ್ಷಗಾನ ತರಬೇತಿ ಕಲ್ತಿತ್ತೆ. ಅಂಚ ಒಂಚೂರು ರಂಗದ ಬಗ್ಗೆ ಹಿಂಗ ಅನುಭವ ಇತ್ತು. ಅಂಚ ನಂಗೆ Padubidri Ganapati high school old student ಅಲ್ಲ ಮಾಸ್ಟರ್ ಏನೋ ಇತ್ತಿರು ಒಂಜಿ ಸೀನ್ ಉಂಟು ಮಲ್ಪ್ಲೆ ಅಂಚ ಒಂಜಿ ಸೀನ್ ಕಾನ್ಸ್ಟೇಬಲ್ ಏನ ಪಾತ್ರ ಬರ್ತೀನಿ. ಬೊಕ್ಕ ದಾದಾನ ಒಂಜಿ ಅಲ್ಪ ಬೇಲದಂತಿನ ಒಂಜಿ ಎಂಕಲೆ ಬೇಲೆ ಇತ್ತು ಆ ಟೈಮ್ ಹಿಂಗ ಗೂಡಂಗರದ ಅಲ್ಪ ಕುಲೊಂದಿತ್ತ ಚೇರ ಹೊತ್ತು ಪಂಡೀರು ಒಂಜಿ ನಾಟಕ ಬರೀ ಮಾರ್ರೆ ಯಾಪ್ ಉಂಟು ಅಂಚ ಗೂಡಂಗರದ ವಿಷಯಕ್ಕೆ ತಂದು ಬೊಕ್ಕ ಅವಳು ಬಿಟ್ಟು ಬೀಡಿದ ಬ್ರಾಂಚ್ ಇತ್ತು ನಾವೇನು ಕಾಮಿಡಿ ಲೇಡಿ ಅಲ್ಪ ತಂದು ಬೊಕ್ಕ ಒಂಜಿ ಅಲ್ಪ ಮರ್ತಿ ತಿರ್ಗೊಂದಿತ್ತು ಆ ಮರ್ತಿನ ಕಥಾವಸ್ತು ಅದಕ್ಕೆ ತಂದು ಬೇಲೆ ತಿಕ್ಕ ನಾಟಕ ಬರೀನಿ. ಅವು ನಾಟಕ ದೇವರ ದಯವಿಟ್ಟು ಮಸ್ತ್ ಮಾತೆಲ್ಲ ಖುಷಿ ಹೊಸ ನಮೂನೆದ ನಾಟಕ ಆದಿತ್ತು. ಆ ಪರ್ದೆ ನಾಟಕ ಸೆಟ್ಟಿಂಗ್ ಟೈಪ್ ನಾಟಕ ಇತ್ತು, ಮಾತೆಲ್ಲ ಖುಷಿ. ಅಂಚ ಯಾನ ಆರಂಭ ಮಲ್ತಿನಂಚಿನ ನಾಟಕದ ಅವನಿಗೆ ಬರೆಪಿನಂಚಿನ ಕಲೆ ಇದ ಮುಟ್ಟಲ ದೇವರನ್ನ ಪಾಲು ಕೊಡ್ತೀರಿ.
ಈ ಆ, ಈ ವಿಜಯ ಕಲಾವಿದರು ಏತ್ ವರ್ಷ ದಿಂಜುಲ್ಲರ್?
ಸಾಧಾರಣ ಒಂದು ಇರುವತ್ತೆರಡು ವರ್ಷ ದಿಂಚುಲ್ಲ.
ಈ ನಾಟಕ ಈ ಟೀಮ್ the ಬಗ್ಗೆ ದಾದ ಪನ್ಪರ್?
ಒಂದು ಟೀಮ್ ಪನ್ಪಿಡದಲ್ಲಿ ಎಂಗಲ ಕುಟುಂಬ ಅನ್ಪಂಡ್ರೆ ಮಸ್ತ್ ಇಷ್ಟಪಡ್ಬೇಕು. ದಯ ಪಂಡಗ ಎಂಕೊಂಜಿ ಎಂಕಲೆಗ್ ಒಂಜಿ ಬಂಗಾರ ಮನಸ್ಸದ ಒಂಜಿ ದನಿ ದಿಕ್ಕುದು ಶರತನ್ನಿ. ಇದು ಕೂಡ ಇರುವತ್ನಾಲ್ಕು ಗಂಟೆ ಏಪಲ ಫೋನ್ ಮಲ್ಪಲೆ ಆರ್ ಬತ್ತದ ಎಂಕಲೆ ಸಹಾಯ ಮಲ್ಪೆ ಅಂಚಿನ ಒಂಜಿ ಬಂಗಾರ ಮನಸ್ಸದ ದನಿ. ಬೊಕ್ಕ ಒಂಜಿ ಕುಟುಂಬದ ಲೆಕ್ಕ ಏರ್ನ ಗಲಾಟೆ ಗಿಲಾಟೆ ಇತ್ತಲ್ಲ ಎಂತಲ್ಲ ಒಂಜಿ ಇಲ್ಲದ ಮೆಗ್ಗೆ ಬಲನ ಗಲಾಟೆ ಎಲ್ಲ ಸರಿ ಮಲ್ಪೊಲಿ ಅಂಡ ಟೀಮ್ ದ ಗಲಾಟೆ ಸಮ ಮಲ್ಪರೆ ಬಾರಿ ಬಂಗ. ಅಂಡ್ಲ ಅವೇನು ಬಾರಿ ಒಂಜಿ ಶಾಂತ ರೀತಿಡ್ ಏತೋ ಕಲಾವಿದರು ಬರ್ಪೇರು ಪೋಪೇರು ಆ ಕಲಾವಿದರ ಪಗತೆ ಕೆಲವು ಕಲಾವಿದರು ಬೋಡು ಅಲ್ಲಿ ಪೂರ ಒಟ್ಟು ಅರೆ ಒಂಜಿ ಧೈರ್ಯ ದೇವರನ ದಯ ಉಂಟು ಅಂಚ ದೇವರನ ದಯ ರಾಘವೇಂದ್ರ ಸ್ವಾಮಿನ ದಯ ಅಂಚನೆ ಎಂಕುಲು ನಂಬುದಿನ ಶಾರದ ಮಹಾಲಿಂಗೇಶ್ವರ ಮಹಾಗಣಪತಿ ಕಡಗೇಶ್ವರ ಅಮ್ಮ ಪಡುಬಿದ್ರದು ಅಂದ್ರೆ ದಯಟಿ ಇದ ಮುಟ್ಟ ಈ ಟೀಮ್ ಎಡ್ಡೆಡ್ ಪೋಂದುಂಡು. ಬೊಕ್ಕ ಕಲಾವಿದರ್ಲ ಅಂಚೆನೆ ಪೂರ ಅಡ್ಜಸ್ಟ್ ಆನ್ ಪೋಪೇರು ಎರೆಗಲ ಯಾನ್ ಎನ್ನೋ ಪನ್ಪಿನ ಇದ ಮುಟ್ಟ ಬೈಚ್ ದೇವರ ನಡಪ ಒಂದಲ್ಲಿ ನನ್ನ ನಡಪ ವಿಶ್ವಾಸ.
ಹೊಸ ನಾಟಕ ಅಮ್ಮು ಆಮುಂಡರ, ಈ ನಾಟಕದ ಬಗ್ಗೆ ಇರುವುದಂತ.
ಈ ನಾಟಕ ಒಂಜಿ ಒಂದು ನಾಟಕ ಪಂಡ ಒಂಜಿ ಸ್ವಾರ್ಥಗಾತ್ರ ಒಂಜಿ ಮನುಷ್ಯ ಒಡೆ ಮುಟ್ಟಲ ತೀರ್ಥ ಜಪ್ಪರ ತಯಾರುಲ್ಲೆ ಪನ್ಪಿನ ಒಂಜಿ ಕಥಾವಸ್ತು. ಬೊಕ್ಕ ಈ ನಮ್ಮ ತುಳುನಾಡದ ಕ್ರೀಡೆ ಏನಂಜಿನ ಕಂಬಳೋನಿ ನಾಟಕ ಕೂಡ ಒಂಜಿ ಪತಂಪೋತೆ ಬರ್ ಅವೇನೆ ಕಡೆ ಮುಟ್ಟಲ ಅವೇನು ಪತಂಪೋತೆ ಕಂಬಳದ ಆ ಒಂಜಿ ಕಥಾವಸ್ತುಲ ಆ ಪೊಣ್ಣನ ಒಂಜಿ ಬುದ್ಧಿಮಾನ್ ಒಂಜಿ ಪೊಣ್ಣನಲ ಆ ಕಣ್ಣ ಅಲೆಗಳ ಕಂಬಳಗಳ ಸಂಬಂಧದ ಅಂಚಿನ ಪುರ ಒಂಜಿ ವಿಷಯನಿಗೆ ತಂದು ಈ ನಾಟಕ ಬರುತ್ತೆ. ಆ ಒಂದು ಪ್ರಾಕ್ಟೀಸ್ ಬೊಕ್ಕ ಪ್ರೇಕ್ಷಕರನ್ನ ಪ್ರತಿಕ್ರಿಯೆ ಅದನ್ನು ಗೊತ್ತು ಜಾಂಡ ಎಂಗಲ ವಿಶ್ವಾಸ ಒಂದು ನಾಟಕ ಎಡ್ಡೆ ಬರ್ಪೋಣ ಅಂತ ಬೊಕ್ಕ ಪುರ ಅಪ್ಪೆ ಶಾರದನದೇ.
ಈ ನಾಟಕ ದಾಯ ತೂವೋಡು ಅಂತಾರೆ.
ಒಂದು ದಾಯ ತೂವೋಡು ಪನ್ನಾಗ ಒಂಜಿ ಇಲ್ಲಡೆ ಒಂಜಿ ಇಲ್ಲಡೆ ನಮ್ಮ ಪುರಾಣ ದೇವರ ದೊಡ್ಡ ಆರೋಗ್ಯವಂತ ಅದುಲ್ಲರು ಅವನ ಒಂಜಿ ಬುದ್ಧಿಮಾಂದ್ಯ ಒಂಜಿ ಪೊಣ್ಣು ಆ ಸಮಾಜದ ಬದುಕರೆ ಏತು ಬಂಗ ಉಂಟು ಅಲ್ಲಿನ ತಾಂಕಿನ ಅಮ್ಮೇರೆ ಅಪ್ಪ ಅಮ್ಮ ಇಲ್ಲದಕ್ಕೂ ಒಂಜಿ ಏತು ಬಂಗ ಬರ್ಪೇರು ಅಲ್ಲಿ ಆ ಕಡೆ ಕಾಲನ ಆವಿನೊಂಜಿ ಅಲ್ಲಿ ಒಂಜಿ ಮದ್ಮೆ ಆವೇಳು ಹತ್ರ ಬೇತೊಂಜಿ ವಿಷಯ ಉಂಟು ಯಾಕುಲು ಒಂಜಿ ಏತ್ ಬಂಗ ಬರ್ಪೇರು ಬಂದ್ಮೇಲೆ ತೋಜ ಉಂಟು ಆತಿ ಅಂಚಾದ ಈ ನಾಟಕ ಎಡ್ಡೆ ಬರುವುದು ನನ್ನ ವಿಶ್ವಾಸ.
ಸೊಲ್ಮೆಲ್ ನಂಗೆ ಪೊರ್ತು ಕೊರ್ನೆಕ್ ಏನ ನನ ತುಂಬುದ ನಾಟಕಲ ಎಡ್ಡೆಡ್ಡೆ ಸೂಪರ್ ಹಿಟ್ ಆಡ್ ಎಡ್ಡೆ ಬರ್ಬೇಕಾ. ಸೊಲ್ಮೆಲ್.